ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಪ್ರಶ್ನ ವೇದಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಶ್ನೋಪಾಯಗಳ ಮೂಲಕ ಉತ್ತರದ ಹಸಿವನ್ನ ಹಿಂಗಿಸಿಕೊಳ್ಳುವಂತಹ ಸಣ್ಣ ಪ್ರಯತ್ನ. ಹಿಂದೆ ನಾವು ನಿತ್ಯಾನುಷ್ಠಾನ ಕರ್ಮಾನುಷ್ಠಾನಗಳನ್ನು ಮಾಡಿಯೂ ಕೂಡ ಜೀವನದಲ್ಲಿ ಏರುಪೇರುಗಳನ್ನು ಅನುಭವಿಸುವುದು ಯಾಕೆ ಅನ್ನುವ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಂಡಿದ್ದೆವು. ಮತ್ತೆ ಪ್ರವೀಣ್ ಬಲ್ಲಾಳ್ ಅನ್ನುವಂತಹ ಒಬ್ಬ ಜಿಜ್ಞಾಸುಗಳ ಪ್ರಶ್ನೆ ಹಳೆಯದಾದರೂ ಅಂತ ಅವರೇ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಆದರೆ ಎಷ್ಟೇ ಹಳೆಯದಾದರೂ ಪ್ರಶ್ನೆಗಳು ಕೆಲವೊಂದು ಸರ್ತಿ ಮತ್ತೆ ಮತ್ತೆ ಹೊಸದಾಗಿ ಬರ್ತಾ ಇರುತ್ತೆ. ಎಲ್ಲವನ್ನು ಭಗವಂತನೇ ನಡೆಸುವುದಾದರೆ ಕುರುಕರ್ಮೈವ ತಸ್ಮಾತ್ವಂ ಪೂರ್ವೈಃ ಪೂರ್ವತರಂಕೃತಂ ಅಂತ ಕೃಷ್ಣ ಅರ್ಜುನನಿಗೆ ಯಾಕೆ ಆದೇಶ ಮಾಡಿದ? ಯಾಕೆ ಸ್ಮೃತಿ ಪುರಾಣಗಳ ಮೂಲಕ ಹರಿ ವಿಧಿ ನಿಷೇಧಗಳನ್ನ ಒಡ್ಡುತ್ತಾ ಇದ್ದಾನೆ? ಯಾಕಂದ್ರೆ ಶ್ರುತಿ ಸ್ಮೃತಿ ಹರೇ ರಾಜ್ಞೆ ಅನ್ನುವ ಮಾತನ್ನು ಬಹಳ ಒತ್ತು ಕೊಟ್ಟು ಶಾಸ್ತ್ರಕಾರರು ಹೇಳ್ತಾರೆ. ಅದರಿಂದಾಗಿ ದೇವರು ನಡೆಸುವುದು ಅಂತ ಅಂದಮೇಲೆ ನಾವು ನಡೆಸುವುದು ಅಥವಾ ನಮಗೆ ಹೀಗೆ ಮಾಡು ಹಾಗೆ ಮಾಡಬೇಡ ಅಂತ ವಿಧಿ ನಿಷೇಧಗಳು ಯಾಕೆ ಅನ್ನೋದು ಪ್ರಶ್ನೆ. ಮುಖ್ಯವಾಗಿ ನಮಗೆ ಇದರಲ್ಲಿ ಅರ್ಥ ಆಗಬೇಕಾದ ಸಂಗತಿ ಏನು ಅಂದ್ರೆ, ದೇವರೇ ಎಲ್ಲ ಮಾಡುವುದು ಅಂದ್ರೆ ಹೇಗೆ ಮಾಡ್ತಾನೆ ಅನ್ನೋದು ಬಹಳ ಮುಖ್ಯ. ಹೇಗೆ ಮಾಡ್ತಾನೆ ಅಂದ್ರೆ, ಕೆಲವು ನಮ್ಮಿಂದ ಆಗದೇ ಇದ್ದದ್ದನ್ನ ಅವನೇ ಮಾಡ್ತಾನೆ. ನಮ್ಮ ಸುದ್ದಿಗೆ ಬರಲ್ಲ ಅವನು. ಏಯ್ ಸೃಷ್ಟಿ ಮಾಡು ಹೋಗು ಅಂತ ನಮ್ಮನ್ನು ಯಾರನ್ನು ತಟ್ಟಿ ಕಳಿಸಲ್ಲ. ಯಾವುದು ನಮ್ಮಿಂದ ಮಾಡ್ಲಿಕ್ಕೆ ಆಗುದಿಲ್ಲೋ ಅದರ ಪರಿಚಯವೂ ನಮ್ಗಿರಲ್ಲ ಎಷ್ಟೋ ಸಲ. ಆದ್ರೆ ನಮ್ಗೆ ಸಂಬಂಧಪಟ್ಟ ಯಾವುದೋ ಒಂದು ಕೆಲಸ ಆಗ್ಬೇಕಾಗಿದ್ದಾಗ ನಮ್ಗೇನೆ ಬೇಕಿರುವಂತಹ ಅನುಕೂಲತೆಯನ್ನು ಮಾಡಿಕೊಡ್ತಾನೆ. ಮುಖ್ಯವಾಗಿ ಈಗ ಪ್ರಾಣಿಗಳಿಗೆ ಯಾವುದೇ ವಿಧಿ ನಿಷೇಧ ಇಲ್ಲ. ಬೆಳಿಗ್ಗೆ ಎದ್ದು ಬೇಗನೆ ಹಲ್ಲುಜ್ಜಬೇಕು, ಅವುಗಳು ಕೂಡ ವಾಕಿಂಗಿಗೆ ಹೋಗ್ಬೇಕು ಅಂತ ನಮ್ಮ ಮನೆಯಲ್ಲಿರುವ ಬೆಕ್ಕಿಗೋ ನಾಯಿಗೋ ನಾವು ಹೇಳಲ್ಲ. ಯಾಕೆಂದ್ರೆ ಅದು ನಾವು ಹೇಳದೇ ಇದ್ರು ಅದು ತಾವಾಗಿಯೇ ವಾಕಿಂಗ್ ಮಾಡ್ಕೊಂಡು ಬರ್ತವೆ. ನಮ್ಗೆ ಮಾತ್ರ ಯಾರಾದ್ರೂ ಜೋರು ಮಾಡ್ಬೇಕು ಅಥವಾ ಡಾಕ್ಟ್ರು ಹೇಳ್ಬೇಕು, ಆಮೇಲೆ ನಾವು ಹೊರಡ್ತೇವೆ. ಅವುಗಳಲ್ಲಿ ಅಂತಹ ಒಂದು ದುಸ್ಥಿತಿ ಇಲ್ಲ. ದೇಹದ ಆರೋಗ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತವೆ. ಆದ್ರೆ ಅದು ವಿಷಯ ಬಿಟ್ಟು ಉಳಿದಂತೆ ಬುದ್ಧಿಪೂರ್ವಕವಾಗಿ ಏನಾದ್ರೂ ಮಾಡಬೇಕಾದ ಸಂಗತಿಗಳಿದ್ರೆ ಅದನ್ನು ಉಳಿದ ಪ್ರಾಣಿಗಳಿಗೆ ಹೇಳುವಂತಹ ಕ್ರಮ ಇಲ್ಲ. ನಮ್ಮ ಮನೇಲಿ ಒಂದು ನಾಯಿ ಇದೆ, ಮಹಾ ಅಜ್ಞಾನಿ ಅಂತ ಯಾರು ಬೈಯಲ್ಲ. ಅಥವಾ ನಮ್ಮ ಮನೆಯ ಎದುರುಗಡೆ ಒಂದು ಮರ ಇದೆ, ಅದಕ್ಕೆ ಏನ್ ಹೇಳಿದ್ರು ಅರ್ಥ ಆಗಲ್ಲ ಅಂತ ಯಾರು ಹೇಳಲ್ಲ. ಯಾಕೆ ಅಂದ್ರೆ ಅವುಗಳಿಗೆ ತಿಳ್ಕೊಳ್ಬೇಕಾದ ಅರ್ಹತೆಯೇ ಇಲ್ಲ. ಅವುಗಳು ತಮ್ಮ ಜೀವನವನ್ನ ನಡೆಸಿದ್ರೆ ಸಾಕಾಗಿದೆ.
ಅಥವಾ ನಮಗೆ ತೊಂದರೆ ಕೊಡದಂತೆ ಅವುಗಳು ತಮ್ಮ ಪಾಡಿಗೆ ತಾವು ಇದ್ದಾವೆ ಅಂದ್ರೆ ಸಾಕಾಗಿದೆ. ಆದ್ರೆ ಮನುಷ್ಯನಿಗೆ ಕಣ್ಣು, ಮೂಗು, ಬಾಯಿ, ಕೈ, ಕಾಲು, ನೂರಾರು ತರದ ಬೇರೆ ಬೇರೆ ಉಪಯೋಗಕ್ಕೆ ಬರುವ, ಪ್ರಯೋಜನಕ್ಕೆ ಅನುಕೂಲಕರವಾದ ಇಂದ್ರಿಯಗಳಿವೆ. ಅದನ್ನು ಕೊಟ್ಟದ್ಯಾಕೆ ಅಂದ್ರೆ, ಕಾಲು ಕೊಟ್ಟದ್ಯಾಕೆ ಅಂದ್ರೆ ನಡಿಬೇಕು ಅಂತ, ಕೈ ಕೊಟ್ಟದ್ಯಾಕೆ ಅಂದ್ರೆ ಕೆಲಸ ಮಾಡ್ಬೇಕು ಅಂತ, ಕಣ್ ಕೊಟ್ಟದ್ಯಾಕೆ ಅಂದ್ರೆ ನೋಡ್ಬೇಕು ಅಂತ. ಫೋಟೋ ಎದುರುಗಡೆ ತಂದಿಟ್ರು ಕೂಡ ನಾವು ಕಣ್ಣೇ ಬಿಡ್ಲಿಲ್ಲ ಅಂದ್ರೆ ದೇವ್ರು ಹೆಂಗ್ ತೋರಿಸ್ತಾನೆ? ನಾಟಕ ರೆಡಿ ಇದೆ, ಓಪನ್ ಆಗಿದೆ, ನಾವು ಸ್ಟೇಜ್ ಹತ್ರ ಕೂತ್ಕೊಂಡು ಜೋರಾಗಿ ನಿದ್ದೆ ಮಾಡ್ತಾ ಇದ್ದೇವೆ ಅಂದಾಗ ನಮಗೆ ನಾಟಕ ನೋಡಿದಾಗ ಆಗುತ್ತಾ? ಇಲ್ಲ. ಪ್ರಶ್ನೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ನಮ್ಮಲ್ಲೂ ನಿಂತು ಅವನೇ ಮಾಡ್ಬೇಕಲ್ವಾ ಅಂತ ಸಾಮಾನ್ಯವಾಗಿ ಮತ್ತೊಂದು ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ಈ ಜಿಜ್ಞಾಸೆ ಇರುವಾಗ ಹೇಗೆ ಅಂದ್ರೆ, ಊಟಕ್ಕೆ ಕೂತಾಗ ಇದೇ ತರದ ಪ್ರಶ್ನೆಯನ್ನು ನಾವು ಮಾಡ್ಲಿಕ್ಕೆ ಹೋಗಲ್ಲ. ಒಳ್ಳೆಯ ರಸವತ್ತಾದ ಅಡಿಗೆ ಇದೆ, ಎದುರುಗಡೆಯವರು ಪಕ್ಕದವರೆಲ್ಲ ತಿಂತಾ ಇರ್ತಾರೆ. ಆವಾಗ ಅವನೇ ಹೇಳಿದ ವಾದವನ್ನ ಮುಂದಿಡುವುದಾದ್ರೆ ಎಲ್ಲವನ್ನು ದೇವರೇ ಮಾಡ್ತಾರಲ್ವಾ ಅಂತ ಒಬ್ಬ ಕುಯುಕ್ತಿಯಿಂದ, ಕುಹಕದಿಂದ ಕೇಳ್ತಾನೆ ಅಂದ್ರೆ, ಅವನಿಗೆ ಚೆನ್ನಾಗಿರುವ ಅವನಿಗೆ ಇಷ್ಟವಾದ ಅಡಿಗೆಯನ್ನು ಹಾಕಿ ಕೈ ಕಟ್ಟಿ ಕೂತ್ಕೋ, ದೇವ್ರು ನಿನಗೆ ಉಣಿಸ್ಲಿ ಅಂತ ಹೇಳಿ ಕೂಡಿಸ್ಬೇಕು. ಸ್ವಲ್ಪ ಹೊತ್ತು ನೋಡ್ತಾನೆ, ಆಚೆ ಈಚೆಯವರೆಲ್ಲ ಚಪ್ಪರಿಸುವುದು ಅವನ ಕಿವಿಗೆ ಬೀಳುತ್ತೆ, ಎದುರುಗಡೆದರ ಬಣ್ಣ ಕಣ್ಣೆಳೆಯತ್ತೆ, ಅಲ್ಲಿಗೆ ಹಾಕಿದ ಪದಾರ್ಥದ ಬಿಸಿ ಬಿಸಿ ಘಮ ಅವನ ಮೂಗಿಗೆ ಹೊಡೆಯತ್ತೆ. ಬಾಕಿಯವರೆಲ್ಲ ಬಹಳ ಚೆನ್ನಾಗಿದೆ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಗ ಬಾಯಲ್ಲಿ ನೀರ್ ಬರುತ್ತೆ, ಕೈಯಲ್ಲಿ ಹೇಗಾದ್ರೂ ಮಾಡಿ ಕೈ ಹಿಸುಕ್ತಾ ಇರ್ತಾನೆ, ಯಾರಾದ್ರೂ ಹೇಳಿ ಊಟ ಮಾಡು ಅಂತ ಅಂತ ಕಾಯ್ತಾ ಇರ್ತಾನೆ. ಯಾರೋ ಒಬ್ರು ಹೇಳ್ತಾರೆ, ಏಯ್ ಯಾಕೋ ಆ ಹುಡುಗನ ಅಷ್ಟು ಉಪದ್ರ ಮಾಡ್ತೀರಿ, ಅವ್ನ್ ಮಾಡ್ಲಿ ಊಟ, ನೀವು ಯಾಕೆ ತಿಂದ್ರೆ ಕೊಡ್ತೀರಿ ಅಂತ ಹೇಳಿದ ಕ್ಷಣದಲ್ಲಿ ಕೈ ಹಾಕಿ ಕಲಸಿ ಊಟ ಮಾಡಿ ಬಿಡ್ತಾನೆ. ಹಾಗಾದ್ರೆ ಏನು ದೇವರೇ ಮಾಡುದು ಅಂದ್ರೆ, ನಮ್ಗೆ ದೇವರು ಕೈ ಕೊಟ್ಟದ್ದು, ಕಣ್ಣು ಕೊಟ್ಟದ್ದು, ಮೂಗು ಕೊಟ್ಟದ್ದು, ಕಿವಿ ಕೊಟ್ಟದ್ದು ಆಯಾ ಪದಾರ್ಥಗಳ ಕ್ರಿಯೆಯನ್ನು ನಡೆಸಲಿಕ್ಕೆ ಬೇಕಿರುವ ಒಂದು ಉತ್ತೇಜನವನ್ನ, ಉತ್ಸಾಹವನ್ನು ಮೂಡಿಸ್ಲಿಕ್ಕೋಸ್ಕರ. ದೇವರಲ್ಲಿ ಮೂಡಿಸಿ ನಮ್ಮೊಳಗೇ ನಿಂತು ನಮ್ಮ ಕೈಯಿಂದಲೇ, ನಮ್ಮ ಕಣ್ಣಿಂದಲೇ, ನಮ್ಮ ಮೂಗಿಂದಲೇ, ನಮ್ಮ ಬಾಯಿಂದಲೇ ಆಯಾ ಇಂದ್ರಿಯಗಳ ಕೆಲಸವನ್ನು ಮಾಡಿಸಿ ನಮ್ಮ ಹೊಟ್ಟೆ ತುಂಬಿಸ್ತಾನೆ. ಅವನು ಬಂದು ಕೈ ತುತ್ತಿಟ್ಟು ಬಾಯಿಗೆ ತುಂಬಿಸಲ್ಲ, ನಮ್ ಕೈಯಲ್ಲೂ ನಿಂತು ಕೆಲಸ ಮಾಡುವನವನೇ. ನಮ್ಮ ಕಣ್ಣಲ್ಲಿ ನಿಂತು ಅದರ ಬಣ್ಣವನ್ನು ಗ್ರಹಿಸಿ ಎಷ್ಟು ಚೆನ್ನಾಗಿದೆ ಅಂತ ಅದರ ಬಗ್ಗೆ ಆಸಕ್ತಿ ಬರುವ ಹಾಗೆ ಮಾಡುವವನು ಅವನೇ. ನಮ್ಮ ಕಿವಿಗೆ ಆ ಶಬ್ದ ಕೇಳಿ ಅವರು ಪಕ್ಕದವರು ಚಪ್ಪರಿಸುವ ಶಬ್ದ ಕೇಳಿದಾಗ ಸೊರ್ರ ಸೊರ್ರ ಅಂತ ಆ ಪಾಯಸ ಎಳಿಬೇಕಾದ್ರೆ ಅಯ್ಯೋ ಇಂಥ ಪಾಯಸ ಮಿಸ್ ಆಗುತ್ತಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಹೋದ್ರೆ ಕತ್ತ ತಣ್ಣಗಾಗ್ಬಿಟ್ರೆ ರುಚಿ ಹೋಗುತ್ತಲ್ವಾ ಅಂತ ಒಳಗಿನಿಂದ ಭಾವನೆ ಬರುವಂತೆ ಮಾಡುವವನು. ಮತ್ತ ಏವ ಪೃಥಕ್ ಭಾವ, ನನ್ನಿಂದಲೇ ಜಗತ್ತಿನ ಎಲ್ಲ ಭಾವನೆಗಳು ಹುಟ್ಟುವುದು ಅಂತ ಕೃಷ್ಣ 16ನೇ ಅಧ್ಯಾಯದಲ್ಲಿ ಅಷ್ಟು ಮದ್ಭಾವ ಮಾನಸ ಜಾತಾ, ನನ್ನಿಂದಲೇ ಮನಸ್ಸಿನಿಂದ ಹುಟ್ಟಿದ ಎಲ್ಲ ಭಾವನೆಗಳು ಕೂಡ ಉಂಟಾಗುವುದು ಅಂತ ಇಷ್ಟು ಸ್ಪಷ್ಟವಾಗಿ ಹೇಳಿದ್ದಾನೆ. ಆದ್ರಿಂದಾಗಿ ಹೊರಗಡೆಯಿಂದ ಕೆಲವೊಂದ್ ಸರ್ತಿ ನಮಗೆ ನಾವೇ ಮಾಡುವುದು ಅಂತ ಭ್ರಮೆಯಿಂದ ನಾವು ಅನ್ಕೊಳ್ತೇವೆ ಬಿಟ್ರೆ, ನಿಜವಾಗಿ ನಮ್ಮೊಳಗಿನ ಎಲ್ಲಾ ಚಟುವಟಿಕೆಗಳು ಕೂಡ ಶಕ್ತಿಯಾಗಿ ಪ್ರೇರಣೆಯಾಗಿ ಅವನೇ ನಿಂತು ಮಾಡಿಸುವುದಾದ್ರಿಂದಾಗಿ ವಿಧಿ ನಿಷೇಧಗಳು ನಮಗೆ ಯಾಕೆ ಅಂತಂದ್ರೆ ನಮಗೆ ಅನುಕೂಲ ಇದೆ, ಮಾಡ್ಲಿಕ್ಕೆ ಬೇಕಿರುವಂತ ಕೈ ಇದೆ, ಯೋಚನೆ ಮಾಡ್ಲಿಕ್ಕೆ ಬೇಕಾದ ಮನಸ್ಸಿದೆ, ಮಾತಾಡ್ಲಿಕ್ಕೆ ಬೇಕಾದಂತ ಬಾಯಿ ಇದೆ. ಈ ಕಾಯಿಕ ವಾಚಿಕ ಮಾನಸಿಕವಾದಂತಹ ಚಟುವಟಿಕೆಯನ್ನು ನಡೆಸಲಿಕ್ಕೆ ಶಕ್ತಿ ಕೊಟ್ಟು ಮಾತಾಡಿ, ಕೆಲಸ ಮಾಡಿ, ಯೋಚನೆ ಮಾಡಿ ಅಂತ ಹೇಳಿದ್ದಾದ್ರಿಂದ ನಮ್ಗಲ್ಲದೆ ಇನ್ಯಾರಿಗೆ ವಿಧಿ ನಿಷೇಧಗಳು? ವಿಧಿ ನಿಷೇಧ ಹೇಳಿದ್ದೇ ನಮಗೆ, ನಮ್ಮಲ್ಲಿ ನಿಂತು ಅವನು ಮಾಡಿಸ್ತಾನೆ. ಆದ್ರೆ ನಾವು ಮಾಡಬೇಕಾದವರಾದ್ರಿಂದಾಗಿ ನಮ್ಮ ಸ್ವಭಾವಕ್ಕೆ ಅನುಗುಣವಾದ ಒಂದು ಅಭಿವ್ಯಕ್ತಿಯನ್ನು ಉಂಟು ಮಾಡ್ಲಿಕ್ಕೋಸ್ಕರ ಭಗವಂತ ಆ ರೀತಿ ಶ್ರುತಿ ಸ್ಮೃತಿಗಳ ರೂಪದಲ್ಲಿ ಪ್ರಚೋದಿಸ್ತಾನೆ. ನಮ್ಮೊಳಗೆ ನಿಂತು ನಮ್ಮ ಇಂದ್ರಿಯಗಳ ಮೂಲಕ ಅದರ ಸುಖಭೋಗಗಳನ್ನ ಉಣುವಂತೆ ಅನುಕೂಲ ಮಾಡಿಕೊಡ್ತಾನೆ. ಆದ್ರಿಂದ ಸರ್ವಾತ್ಮನ ಅದರ ಪೂರ್ಣ ಶಕ್ತಿ ಅವನದ್ದೇ. ಆದ್ರೆ ಪ್ರಾಣಿಗಳಿಗಿಂತ ವಿಶಿಷ್ಟವಾದ ಒಂದು ದೈಹಿಕವಾದ ವ್ಯವಸ್ಥೆಯನ್ನ ಭಗವಂತ ನಮಗೆ ಒದಗಿಸಿ ಅದರ ಆಸಕ್ತಿ ಬರುವಂತೆ ಬೇಕಿರುವಂತಹ ಆ ವಸ್ತುಗಳಲ್ಲಿರುವಂತಹ ಗುಣಗಳನ್ನು ಕೆರಳಿಸಿ ನಮಗೆ ಆ ಚಟುವಟಿಕೆಯಲ್ಲಿ ಪ್ರವೃತ್ತಿ ಉಂಟು ಮಾಡುವಂತೆ ಮಾಡುವವನು ಅವನೇ. ಆದ್ರಿಂದಾಗಿ ಅದು ಮಾಡಬೇಕಾದದ್ದು ಈ ಶರೀರದಿಂದ. ಆದ್ರಿಂದಾಗಿ ಆ ಶರೀರಕ್ಕೆ ನಾನು ಅನ್ನುವಂತಹ ಒಬ್ಬ ಜೀವ ತನ್ನದು ಅನ್ನುವ ನಂಬಿಕೆಯಿಂದ ಅಭಿಮಾನದಿಂದ ಕೂತಿದ್ದಾನೆ. ಆದ್ರಿಂದಾಗಿ ಅವನಿಗೆ ಆ ಆದೇಶ ಕೊಟ್ಟು ಅವನ ಶರೀರದ ಮೂಲಕ ಅಂತಹ ಚಟುವಟಿಕೆಯನ್ನು ಮಾಡುವಂತಹ ಪ್ರಚೋದನೆಯನ್ನು ಭಗವಂತ ಕೊಡ್ತಾನೆ. ಆದ್ರಿಂದಾಗಿ ವಿಧಿ ನಿಷೇಧಗಳು ಪ್ರತ್ಯೇಕವಾಗಿ ಮನುಷ್ಯನನ್ನು ಹೊರತುಪಡಿಸಿ ಬೇರೆ ಯಾವುದಕ್ಕೂ ಇಲ್ಲ. ಆದ್ರಿಂದಾಗಿ ತಿಳುವಳಿಕೆಯಿಂದ ತುಂಬಿದವನಾಗಿ ಭಗವಂತನ ಪ್ರೀತಿಗಾಗಿ ಆ ಕರ್ತವ್ಯನ ಅವನೇ ಮಾಡಿಸ್ತಾ ಇದ್ದಾನೆ, ಭಗವತ್ ಪ್ರೇರಣೆಯ ಭಗವತ್ ಪ್ರೀತ್ಯರ್ಥಂ ಕರ್ಮ ಕರಿಷ್ಯೆ ಅನ್ನುವ ಎಚ್ಚರದಿಂದ ಮಾಡಿದಾಗ ಈ ಪ್ರಶ್ನೆಯಿಂದ ಒದಗಬಹುದಾದ ಸಂದೇಹಗಳು ತಾನಾಗಿ ಪರಿಹಾರ ಆಗುತ್ತೆ ಅಂತ ಭಾವಿಸೋಣ. ಇನ್ನು ಇಂತಹ ಅನೇಕ ಜಿಜ್ಞಾಸೆಗಳಿದ್ರೆ ನಮ್ಮ ಜೊತೆಗೆ ಹಂಚಿಕೊಳ್ಳಿ. ಯಥಾಶಕ್ತಿ ಇದರ ಪರಿಹಾರಕ್ಕೆ, ಪರಿಹಾರದ ಸೂತ್ರಗಳಿಗೆ ಜೊತೆ ಸೇರಿ ಪ್ರಯತ್ನಿಸೋಣ ಅಂತ ಹೇಳ್ತಾ ನಮಸ್ಕಾರ.